ಶ್ರೀ ತರಳಬಾಳು ಜಗದ್ಗುರು ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಬೇಲೂರು ರಸ್ತೆ Chikmagalur ಇವರ ವತಿಯಿಂದ 2023-24ನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ರಾಷ್ಟ್ರೀಯ ಸೇವಾ ಯೋಜನೆ ರೇಂಜರಸ್ ಮತ್ತು ವೈ ಆರ್ ಸಿ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು.
ಉಪಸ್ಥಿತರಿರುವ ಎಲ್ಲ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ನೀವೆಲ್ಲ ಏನು ವಿದ್ಯಾರ್ಥಿನಿಯರಿದ್ದೀರಿ, ನಿಮ್ಮೆಲ್ಲರ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರನೇ 2023ರಲ್ಲಿ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಂದ ತಕ್ಷಣವೇ ಎಲ್ಲ ಮಹಿಳೆಯರಿಗೂ ಬಸ್ನಲ್ಲಿ ಏನು ಮಾಡಿದ್ದೀವಿ, ಉಚಿತ ಪ್ರಯಾಣವನ್ನು ಮಾಡಿದ್ದೇವೆ. ಬರೀ ಮನೆಯಿಂದ ಕಾಲೇಜಿಗೆ ಬರೋಕ್ಕಿತ್ತಷ್ಟೇ ಅಲ್ವಾ ನೀವು ಪಾಸು, ಈಗೇನಿಲ್ಲ. ಈಗ ನೀವು ಇಲ್ಲಿಂದ ಕಾಲೇಜಿಗೂ ಹೋಗ್ಬೋದು, ಮನೆಯಿಂದ ಧರ್ಮಸ್ಥಳಕ್ಕೂ ಹೋಗ್ಬೋದು, ಮಂತ್ರಾಲಯಕ್ಕೂ ಹೋಗ್ಬೋದು ಉಚಿತ, ಹೌದಾ ಇಲ್ವಾ? ಅದೇ ರೀತಿ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು ಅಂತೇಳಿ ನಿಮ್ಮ ಮನೇಲಿ ನಿಮ್ಮ ನಿಮ್ಮ ತಾಯಿ ಯಾರಿದ್ದಾರೆ ಅವರಿಗೆ 2,000 ರೂಪಾಯಿನ ಗೃಹಲಕ್ಷ್ಮಿ ಯೋಜನೆಯಡಿ ಕೊಟ್ಟು ನಿಮ್ಮನೇನೂ ಆರ್ಥಿಕವಾಗಿ ಗಟ್ಟಿ ಆಗಬೇಕು ಅನ್ನೋ ಕೆಲಸನೂ ಸಹ ನಮ್ಮ ಸರ್ಕಾರ ಮಾಡುತ್ತೆ. ಹಿಂದೆ ಒಂದು ಕಾಲದಲ್ಲಿ ನಿಮಗೆ ಫೀಸ್ ಕಟ್ಟಕ್ಕೆ ಮನೆಯಲ್ಲಿ ಕಷ್ಟ ಆಗ್ತಾ ಇತ್ತು. ಈಗ ಒಂದು ತಿಂಗಳು ಗೃಹಲಕ್ಷ್ಮಿ ಯೋಜನೆ ನಿಮ್ಮ ಫೀಸ್ ಬಂದೋಗುತ್ತೆ, ಹೌದಲ್ವಾ? ಬರುತ್ತಾ ಇಲ್ವಾ? ಈ ಎಲ್ಲ ಯೋಜನೆಗಳನ್ನ ನಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಮಹಿಳೆಯರ ಸಬಲೀಕರಣಕ್ಕಾಗಿ. ಹಾಗಾದ್ರೆ ನಿಮ್ಮ ಜವಾಬ್ದಾರಿ ಏನು? ನಿಮ್ಮ ಜವಾಬ್ದಾರಿ ಏನು? ನಿಮಗೇನಾದ್ರು ನಿಮ್ಮ ಮನೆಯಲ್ಲಿ ಹಿಂದೆ ಎಲ್ಲ ನಾವು ವೇದಿಕೆ ಇರ್ತಕ್ಕಂಥವ್ರು ಎಲ್ಲರೂ ಬಹುತೇಕ ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದೀವಿ. ಎಲ್ರಿಗೂ ದೇವರು ಒಂದಲ್ಲ ಒಂದು ಅವಕಾಶ ಕೊಟ್ಟೇ ಕೊಡ್ತಾರೆ, ಯಾರಿಗೂ ಅವಕಾಶ ಕೊಡದಲ್ಲೇ ಇರಲ್ಲ. ನಿಮಗೆ ಅಬ್ದುಲ್ ಕಲಾಂ ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ನಡೆಯೋನು ಮಾತ್ರ ಎಡುತ್ತಾನೆ, ನಡೆದಿಲ್ದಾನೆ ಯಾರೋ ನಡೀತಾನ ಎಡುತ್ತಾನ? ನಡೆಯೋನು ಮಾತ್ರ ಎಡುವುದು. ನಡೆಯೋದು ಅಂದ್ರೆ ಹೇಗೆ? ನನಗೆ ಏನಾರು ಒಂದು ಸಾಧನೆ ಮಾಡಬೇಕು, ಯಾವ್ದಾರ ಒಂದು ಊರಿಗೆ ತಲುಪಬೇಕು ಅಂತ ಹೇಳಿದ್ರೆ ನೀವು ಕೂತಲ್ಲೇ ಕುಳಿತಿದ್ರೆ ಹೋಗಿ ತಲುಪಕ್ಕಾಗತ್ತಾ? ಇಲ್ಲ. ಅಥವಾ ನಿಮಗೆ ದಾರಿ ಗೊತ್ತಿಲ್ಲ ಅಂತ ಸುಮ್ಮನೆ ಕೂತಿದ್ರು ಆಗುತ್ತಾ? ಇಲ್ಲ. ನೀವು ಏನು ಮಾಡಬೇಕೋ ಬಿಡುವ ಗೊತ್ತಿಲ್ಲ, ಒಂದು ಗುರಿ ಇಟ್ಕೊಂಡು ನೀವು ದಾರಿನಲ್ಲಿ ನಡೀತಾ ಹೋದರೆ ಒಂದಲ್ಲ ಎರಡು, ಒಂದಲ್ಲ ಎರಡು, ಮೂರಲ್ಲ ನಾಲ್ಕು ಕವಲು ದಾರಿಗಳು ಸಿಗ್ತವೆ ನಿಮಗೆ. ಆ ಕವಲು ದಾರಿಗಳಲ್ಲಿ ನೀವು ಹೋಗ್ತಾ ಹೋದರೆ ನೀವು ಅಂದ್ಕೊಂಡಂಥ ಗುರಿ ಮುಟ್ಬೋದು. ನೀವು ಕೂತಲ್ಲೇ ಕೂತಿದ್ರೆ ಗುರಿ ಮುಟ್ಟಕ್ಕೂ ಆಗಲ್ಲ, ಕವಲು ದಾರಿನೂ ಸಿಗಲ್ಲ. ಹಾಗಾಗಿ ನೀವು ದಾರಿನಲ್ಲಿ ನಡ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು. ನಿಮಗೆ ಇವಾಗ ಬಹುತೇಕ ಮೊದಲನೇ ವರ್ಷ, ಎರಡನೇ ವರ್ಷ, ಅಂತಿಮ ವರ್ಷದ ಪದವಿನ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ನೀವು. ನಿಮ್ಮ ಪದವಿ ಮುಗಿದ ತಕ್ಷಣವೇ ನಿಮ್ಮ ಪೋಷಕರಿಗೊಂದು ಜವಾಬ್ದಾರಿ ಇರ್ತದೆ. ಪೋಷಕರಿಗೆ ನಮ್ಮ ಮಕ್ಕಳು ಪದವಿ ಮುಗಿದ ತಕ್ಷಣ ಮದುವೆ ಮಾಡಬೇಕು ಅನ್ನೋ ಒಂದು ಎಲ್ರಿಗೂ, ನನಗಾಗೂ ಎಲ್ರಿಗೂ ಇರ್ತದೆ. ಆದರೆ ನೀವುಗಳು ಏನು ಪದವಿನ ಮುಗಿಸ್ತೀರಿ, ಪದವಿ ಮುಗಿದ ತಕ್ಷಣ ನಿಮ್ಗೆ ಮುಗೀತು ಅಂತಲ್ಲ, ಇಲ್ಲಿಂದ ನಿಮ್ಮ ಹೊಸ ಅಧ್ಯಾಯ ಪ್ರಾರಂಭ. ನಿಮಗೆ ಹೊಸ ಅಧ್ಯಾಯ ಪ್ರಾರಂಭ. ನೀವುಗಳು ಏನು ಡಿಗ್ರಿ ಮುಗಿದ ತಕ್ಷಣ ಮನೇಲಿ ಕುತ್ಕೊಳ್ಳೋದಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ನಿಮ್ಮ ಮುಂದಿನ ಭವಿಷ್ಯ ಕಂಡ್ಕೊಬೇಕು ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡಾಗ ಒಂದು 6 ತಿಂಗಳು, ಒಂದು ವರ್ಷ ಕೋಚಿಂಗ್ ತಗೊಬೇಕು. ಮನೆಯಲ್ಲೇ ಒಂದು ವರ್ಷ ಕೋಚಿಂಗ್ ಮಾಡಿ ಮತ್ತೆ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸಾಗಿದ್ದೇ ಆದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಒಳ್ಳೆಯ ಅಂಕವನ್ನು ಗಳಿಸಿದ್ದೇ ಆದರೆ, ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹುಡುಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬರ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಎಸ್ಟಿಜೆ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಪ್ರೊಫೆಸರ್ ಆದ JK Bharathi, Model English School Javagal ಸಂಸ್ಥಾಪಕರಾದ ಶ್ರೀ ವಿನಾಯಕ್ ಎಸ್ ಸಿಂದಗೆರೆ, ಎಸ್ಟಿಜೆ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸಂತೋಷ್ ಕುಮಾರ್ ಜಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ವಿರೂಪಾಕ್ಷ ಜಿಬಿ ಹಾಗೂ ಆಡಳಿತ ಮಂಡಳಿ ಬೋಧಕರು, ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು.